Hello everyone, welcome back to Sahana Kishore vlog. ಸದ್ಯದಲ್ಲೇ ಸಂಕ್ರಾಂತಿ ಹಬ್ಬ ಹತ್ರದಲ್ಲೇ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಆಲ್ಮೋಸ್ಟ್ ಈ ಥರ ಒಂದು ಗೌನ್ಗಳಾಗಿರ್ಬೋದು, ಹಾಗೆ ಲಂಗ ಬ್ಲೌಸ್ ಆಗಿರ್ಬೋದು, ಮನೆಯಲ್ಲಿ ಆಲ್ಮೋಸ್ಟ್ ಹೆಣ್ಮಕ್ಳಿದ್ದಾರೆ ಅಂದಮೇಲೆ ಈ ಥರ ಒಂದು ಡ್ರೆಸ್ಗಳನ್ನ ಇವಾಗ ವೇರ್ ಮಾಡಬೇಕು ಅಂತ ಅನ್ಕೋತಾರೆ. ಅಂದರೆ ಆ ಥರ ಹಬ್ಬಕ್ಕೆ ಹಾಕಿಸ್ಬೇಕು ಅಂತ ಅನ್ಕೋತೀರಾ ಅಲ್ವಾ? ನೀವೇನಾದರೂ ಈ ಥರ ಒಂದು ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಅಥವಾ ಧನುರ್ಮಾಸ ಮುಗಿದ್ಮೇಲೆ ಆಲ್ಮೋಸ್ಟು ಸುಮಾರು ಮದುವೆಗಳು ಬೀಳ್ತವೆ. ಏಕೆಂದರೆ ಎಲ್ಲರೂ ಕೂಡ ಆವಾಗ ಡೇಟ್ ಹಾಕ್ಸ್ಕೊಂಡಿರ್ತಾರೆ ಅಲ್ವಾ? ಫೆಬ್ರವರಿ ಮತ್ತು ಮಾರ್ಚು, ಏಪ್ರಿಲಲ್ಲೆಲ್ಲ ಆಲ್ಮೋಸ್ಟ್ ಮದುವೆಗಳೇ ಇರುತ್ತೆ. ಮದುವೆಗೂ ಕೂಡ ನೀವು ವೇರ್ ಮಾಡೋದಕ್ಕೆ ಈ ಥರ ಏನಾದರೂ ನೀವು ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋ ಏನೋ ಒಂದು ಐಡಿಯಾದಲ್ಲಿ ಏನಾದರೂ ಇದ್ದರೆ ನೀವು ಇವಾಗಲೇ ಪೀಸ್ಗಳನ್ನ ತೊಗೋಬೋದು. ಅಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಈ ಥರ ಒಂದು ಸಿಂಪಲಾಗಿರೋಂಥ ಗೌನ್ಗಳನ್ನ ಮಾಡಿಸ್ಕೋತೀವಿ ಅಂದರೆ, ಸ್ಟಿಚ್ ಮಾಡಿಸ್ಕೋತೀವಿ ಅಂದರೂ ಕೂಡ ಪೀಸ್ಗಳು ಸಿಗ್ತವೆ. ಅಥವಾ ನಿಮಗೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಬೇಕು ಅಂದರೂ ಕೂಡ ಸಿಗುತ್ತೆ. ಅದು ಇವಾಗ ನಿಮಗೆ 25% ಆಫರಲ್ಲಿ ಮೀನಾ ಬಜಾರ್ಲಿ ಇರೋಂಥ ಜಮ್ಜಮ್ ಬಜಾರ್ ಎಂಬ ಒಂದು ಶಾಪಲ್ಲಿ ಆಫರ್ ಬಿಟ್ಟಿದ್ದಾರೆ. ಇವಾಗ ಮೈಸೂರಲ್ಲಿ ಮೀನಾ ಬಜಾರ್ ಇದೆ ಅಂತ ಎಲ್ಲರಿಗೂ ಆಲ್ಮೋಸ್ಟು ಗೊತ್ತಿರೋದೇ. ಮೀನಾ ಬಜಾರಲ್ಲಿ ಆಲ್ಮೋಸ್ಟು ಸುಮಾರು ಈ ಥರ ಒಂದು ಪೀಸ್ಗಳು ಸಿಗೋಂಥ ಅಂಗಡಿಗಳೇ ಜಾಸ್ತಿ ಇರೋದು. ಅದರಲ್ಲೂ ಈ ಥರ ಜಮ್ಜಮ್ ಬಜಾರ್ ಎಂಬ ಒಂದು ಶಾಪಲ್ಲಿ 25% ಆಫರ್ ಬಿಟ್ಟಿದ್ದಾರೆ. ಅಂದರೆ ಕ್ರಿಸ್ಮಸ್ಸಿಂದ ಸಂಕ್ರಾಂತಿವರೆಗೂ ಕೂಡ ಈ ಒಂದು ಆಫರ್ ಇರುತ್ತೆ ಅಂತ ಹೇಳಿದ್ರು. ಅಂದರೆ ನನಗೆ ಇವಾಗ ಒಂದು ಸ್ವಲ್ಪ ಗೊತ್ತಾಗಿದ್ದು ರೀಸೆಂಟಾಗಿ. ಈ ಒಂದು ಆಫರ್ ಬಿಟ್ಟಿರೋದನ್ನ ನಿಮಗೂ ಕೂಡ ತಿಳಿಸ್ಕೊಟ್ರೆ ನೀವು ಬೇಕು ಅಂದವ್ರು ಹೋಗಿ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಥರ ಒಂದು ಡಿಸೈನ್ಸ್ಗಳನ್ನ ನಾನೇ ಶೇರ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಆ ಥರ ಒಂದು ಬಟ್ಟೆನ ನೀವು ತೊಗೋಬೋದು. ಇನ್ನೂ ನಿಮಗೆ ಇದರಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಬೇಕಂದ್ರೂ ಕೂಡ ನನಗೆ ತಿಳಿಸ್ಕೊಡಿ, ಅದನ್ನು ಕೂಡ ನಾನು ತಿಳಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕು ಅಂದರೆ. ಈ ಥರ ಒಂದು ಕಲೆಕ್ಷನ್ಸ್ಗಳನ್ನ ನಿಮಗೆ ಬೇಕು ಅಂದರೆ ಒಂದು ಶಾರ್ಟ್ ವೀಡಿಯೋದಲ್ಲಾದರೂ ಹಾಕಿರ್ತೀನಿ ಅಥವಾ ಒಂದು ಲಾಂಗ್ ವೀಡಿಯೋದಲ್ಲಾದರೂ ತಿಳಿಸ್ಕೊಟ್ಟಿರ್ತೀನಿ. ಆವಾಗ ನಿಮಗೆ ಈ ಥರ ಒಂದು ಕಲರ್ಗೆ ಈ ಥರ ಒಂದು ಬ್ಲೌಸ್ನ ನಾವು ಮ್ಯಾಚ್ ಮಾಡಿ ತೊಗೋಬೋದು ಅಥವಾ ಈ ಥರ ಒಂದು ದುಪ್ಪಟ್ಟನ ಮ್ಯಾಚ್ ಮಾಡ್ಕೋಬೋದು ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಹಾಗೆ ಈ ಪಿಸ್ತಾ ಗ್ರೀನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಂದು ಕಲರ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಗೋಲ್ಡ್ ಕಲರ್ ಗೌನ್ ಏನಾದರೂ ನೀವು ಸ್ಟಿಚ್ ಮಾಡಿಸ್ಕೊಬಿಟ್ರೆ ನೀವು ಇದಕ್ಕೆ ಯಾವ ಕಲರ್ ಬ್ಲೌಸ್ ಮ್ಯಾಚ್ ಆಗುತ್ತೋ ಆ ಕಲರ್ ಬ್ಲೌಸ್ನ ನೀವು ಹಾಕೋಬೋದು. ಗೋಲ್ಡನ್ ಮೇಲೆ ಎಲ್ಲ ಡಾರ್ಕ್ ಕಲರ್ಸ್ ಕೂಡ ಮ್ಯಾಚ್ ಆಗುತ್ತೆ. ಅಥವಾ ನೀವು ನೆಟ್ಟೆಡಲ್ಲಿ ತೊಗೊಂಡು ಗೋಲ್ಡ್ ಕಲರ್ನ ಅದಕ್ಕೆ ವೆಲ್ವೆಟ್ಟಲ್ಲಿ ಬ್ಲೌಸ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಸಿಲ್ಕ್ ಟೈಪಲ್ಲಿ ಬ್ಲೌಸ್ಗಳನ್ನಾಗಿರ್ಬೋದು, ಆ ಥರನೂ ಕೂಡ ನೀವು ವೇರ್ ಮಾಡ್ಕೋಬೋದು. ಹಾಗೆ ನೋಡಿ, ಈ ಥರ ಒಂದು ಸ್ಲೀವ್ ಇವಾಗ ಫ್ಯಾಷನಲ್ಲಿದೆ. ನೀವು ಈ ಥರ ಬೇಕಾದರೂ ಸ್ಟಿಚ್ ಮಾಡಿಸ್ಕೋಬೋದು. ಅಥವಾ ಈ ಥರ ಒಂದು ಪ್ಲೇನು ನೆಟ್ಟೆಡ್ ಪೀಸ್ ತೊಗೊಂಡು ಮೇಲ್ಗಡೆಗೆ ಕಲಂಕಾರಿ ಆಗಿರ್ಬೋದು, ಇವಾಗ ತುಂಬಾ ಫ್ಯಾಷನಲ್ಲಿದೆ ಕಲಂಕಾರಿ ಪ್ರಿಂಟು. ಈ ಥರ ಒಂದು ಪ್ರಿಂಟಲ್ಲಿ ನೀವು ಬ್ಲೌಸ್ಗಳನ್ನ ವೇರ್ ಮಾಡ್ಬೋದು. ಅಂದರೆ ಎರಡು ಅಟ್ಯಾಚ್ ಆಗಿ ಗೌನ್ ಥರನೂ ಸ್ಟಿಚ್ ಮಾಡಿಸ್ಕೋಬೋದು ಅಥವಾ ದಾವಣಿ ಥರ ನೀವು ವೇರ್ ಮಾಡ್ತೀವಂದರೂ ಮಾಡ್ಬೋದು. ಫುಲ್ ಸ್ಲೀವಲ್ಲಿ ಸ್ಟಿಚ್ ಮಾಡಿದ್ರೆ ಹೆಂಗೆ ಕಾಣಿಸುತ್ತೆ, ಹಾಗೆ ಹಾಫ್ ಸ್ಲೀವಲ್ಲಿ ಸ್ಟಿಚ್ ಮಾಡಿದ್ರೆ ಹೆಂಗೆ ಕಾಣಿಸುತ್ತೆ, ಇದನ್ನು ಗೌನ್ ಥರ ಸ್ಟಿಚ್ ಮಾಡಿಕೊಂಡ್ರೆ ಯಾವ ಥರ ಕಾಣಿಸುತ್ತೆ, ಅಥವಾ ಈ ಥರ ಲಂಗ ದಾವಣಿ ಥರ ಸ್ಟಿಚ್ ಮಾಡಿಸ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅನ್ನೋದು ಒಂದು ಐಡಿಯಾ ಗೊತ್ತಾಗಲಿ ಅಂತ ಈ ಒಂದು ಡಿಸೈನ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹಾಗೆಯೇ ಈ ಒಂದು ಪೀಸ್ನ ನೀವು ಇವಾಗ ತೊಗೊಂಡು ಸಂಕ್ರಾಂತಿ ಅಷ್ಟರಲ್ಲಿ ಸ್ಟಿಚ್ ಮಾಡಿಸ್ಕೊಳಕ್ಕಾಗತ್ತಾ ಅಂತಲೂ ಕೂಡ ಯೋಚನೆ ಮಾಡ್ಬೋದು. ನೀವೇನಾದರೂ ಸಂಕ್ರಾಂತಿಗೆ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದಾದರೆ ನಾನು ಹಳೆ ವಿಡಿಯೋದಲ್ಲೇ ಒಂದು ಟೈಲರ್ ಶಾಪ್ನ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ನೋಡಿಲ್ಲ ಅನ್ನೋರು ಆ ಒಂದು ವಿಡಿಯೋನ ಚೆಕ್ ಮಾಡಿ. ಅದರ ಲಿಂಕ್ ಕೂಡ ನಾನು ಇದೇ ಒಂದು ಕೆಳಗಡೆ ಕೊಟ್ಟಿರ್ತೀನಿ, ಇದೇ ಒಂದು ವಿಡಿಯೋದಲ್ಲಿ ತಿಳಿಸಿರ್ತೀನಿ ಆ ಒಂದು ವಿಡಿಯೋದ ಲಿಂಕು ಕೂಡ. ನೀವು ಬೇಕು ಅಂದರೆ ಅವ್ರು ಬೇಗನೆ ಸ್ಟಿಚ್ ಮಾಡಿಕೊಡ್ತಾರೆ. ಅಥವಾ ನೀವು ಮದುವೆ ಮುಂದೆ ನಾವು ಯಾವುದೋ ಒಂದು ಫಂಕ್ಷನ್ ಇದೆ, ಆ ಫಂಕ್ಷನ್ಗೆ ನಾವು ಈ ಥರ ಒಂದು ಡ್ರೆಸ್ನ ವೇರ್ ಮಾಡಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ ಮೀನಾ ಬಜಾರಲ್ಲಿ ನೀವು ಈ ಥರ ಒಂದು ಆಫರ್ ಮುಖಾಂತರ ಪೀಸ್ಗಳನ್ನ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಈ ಥರ ಒಂದು ರೇಷ್ಮೆ ಟೈಪಲ್ಲಾಗಿರ್ಬೋದು ಅಥವಾ ಸಿಲ್ಕ್ ಟೈಪಲ್ಲಾಗಿರ್ಬೋದು ಅಥವಾ ನೆಟ್ಟೆಡ್ ಆಗಿರ್ಬೋದು, ಪ್ರತಿಯೊಂದು ಡಿಸೈನ್ಸಲ್ಲಿ ಕೂಡ ಪೀಸ್ಗಳು ಸಿಗ್ತವೆ ಅಲ್ಲಿ. ನೀವು 1 ಮೀಟರು, 2 ಮೀಟರ್ ಬೇಕಾ ಅಥವಾ 5 ಮೀಟರ್ ಬೇಕಾ ಅಂತ ಹೇಳಿ ನಿಮ್ಮದು ಅಳತೆ ನೋಡಿಕೊಂಡು ಕಟ್ ಮಾಡಿಸ್ಕೋಬೋದು. ಹಾಗೆ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಸ್ಯಾರಿನೂ ಕೂಡ ಕಟ್ ಮಾಡಿಸ್ಕೋತಾರೆ 5 ಮೀಟರ್ಗೆ ಅಥವಾ 5.5 ಮೀಟರ್ಗೆ. ಅದೇ ಸೇಮ್ ಮ್ಯಾಚಿಂಗಿಗೆ ಮಗುಗೂ ಕೂಡ ಕಟ್ ಮಾಡಿಸ್ಕೋತಾರೆ. ಅಂದರೆ ಅಮ್ಮ ಮತ್ತು ಮಗಳಿದ್ರೆ ಮಗಳಿಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ಳೋದು ಇವಾಗ ಸ್ವಲ್ಪ ಫ್ಯಾಷನ್ ಆಗಿದೆ ಅಲ್ವಾ. ಅವ್ರು ಇವಾಗ ಸೀರೆ ತೊಗೊಂಡಿರ್ತಾರೆ, ಮಗುಗೂ ಕೂಡ ಬೇಕು ಅಂದರೆ ನಾವೆಲ್ಲಾದರೂ ರೆಡಿಮೇಡೇ ತೊಗೋಬೇಕಾಗಿರುತ್ತೆ. ಅದ್ರ ಬದಲು ನೀವು ಈ ಒಂದು ಪೀಸಲ್ಲೇ ಸ್ಯಾರಿ ಪೀಸು ಕೂಡ ಕಟ್ ಮಾಡಿಸ್ಕೊಂಡು ಅದಕ್ಕೆ ಮ್ಯಾಚ್ ಆಗೋಂಥ ಬ್ಲೌಸ್ ಪೀಸ್ ಬೇಕಂದ್ರೂ ಅಲ್ಲೇ ಸಿಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮಗುಗೂ ಕೂಡ ಮ್ಯಾಚ್ ಮಾಡಿ ಪೀಸ್ನ ತೊಗೊಂಡು ಸ್ಟಿಚ್ ಕೂಡ ಮಾಡಿಸ್ಕೋಬೋದು. ಈ ರೀತಿ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರದ್ರಲ್ಲೂ ಕೂಡ ನಿಮಗೆ ಇವಾಗ ಕಲಂಕಾರಿ ಪ್ರಿಂಟು, ಚಾನ್ಬಾಲಿ ಪ್ರಿಂಟ್ ಅಂತೂ ತುಂಬಾ ಫ್ಯಾಷನ್ ಆಗಿದೆ. ಈ ಥರ ನೀವು ಸೀರೆನೂ ಕೂಡ ಮಾಡಿಸ್ಕೊಂಡು ಅದಕ್ಕೆ ಮ್ಯಾಚಿಂಗಿಗೆ ನಿಮ್ಮ ಮಗುಗೂ ಕೂಡ ಪೀಸ್ನ ಕಟ್ ಮಾಡಿಸ್ಕೊಂಡು ಕೂಡ ಹಾಕೋಬೋದು ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗು ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank.